R S S Raju ಅವರು ಒಂದು ಗೀತೆಯನ್ನು ಪ್ರಸ್ತುತಪಡಿಸ್ತಾ ಇದ್ದಾರೆ. ಒಂದ್ಸಲ ಜೋರಾಗಿ ಚಪ್ಪಾಳೆ. Thank you sir, thank you.
ಹಾ ಇದೆ, ಆಕ್ಸ್ ಕೇಬಲ್ ಇದೆ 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 ಇದೆ. Hello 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 hello. ಹಾಡು ಹಾಡ್ಲಿಕ್ಕೆ ಮುಂಚೆ ಮೊದಲನೇದಾಗಿ ನನ್ನ ಆತ್ಮೀಯ ಸ್ನೇಹಿತ ಕಿರಣ್ ಕುಮಾರ್ಗೆ ಹುಟ್ಟುಹಬ್ಬದ ಆಶೀರ್ವಾದವನ್ನು ಕೋರುತ್ತಾ, ತಾಯಿ ಚಾಮುಂಡೇಶ್ವರಿಯ ವರಪುತ್ರ, ಮಾರಮ್ಮ ದೇವಿಯ ಮುದ್ದಿನ ದೈವಪುತ್ರ, ಅವರ ತಂದೆ ತಾಯಿಯ ಮಗನಾಗಿ ಪಟ್ಟಣಗೆರೆ ಗ್ರಾಮದಲ್ಲಿ ಜನಿಸಿ ಸಮಾಜ ಸೇವೆ ಮುಖಾಂತರ ಒಳ್ಳೆ ಒಳ್ಳೆ ಕೆಲಸ ಕಾರ್ಯಗಳನ್ನು ಮಾಡುತ್ತಾ ಇವತ್ತೆಲ್ಲವೂ ಸಹ ಈ ಸೌಭಾಗ್ಯ ಸಿಗಬೇಕು ಅಂತಂದರೆ ಹಣವನ್ನು ಕೊಟ್ಟು ದುಡ್ಡನ್ನು ಖರ್ಚು ಮಾಡಿ ಜನವನ್ನು ಸೇರಿಸಿ ಅಥವಾ ಈ ಕಾರ್ಯಕ್ರಮವನ್ನು ಅದ್ಧೂರಿಯಾಗಿ ಮಾಡಬೇಕು ಅಂತ ಮಾಡಿದರೆ ಇನ್ನೂ ಎಷ್ಟೋ ಹೆಚ್ಚಾಗಿ ಮಾಡ್ಬೋದು. ಆದರೆ ಪ್ರೀತಿ ಅಭಿಮಾನದಿಂದ ಕಿರಣ್ ಏನಿದ್ದಾನೆ ನನ್ನ ಸ್ನೇಹಿತ, ಅವನ ಸಹೃದಯಕ್ಕೆ ಮೆಚ್ಚಿ ಇಲ್ಲಿರ್ತಕ್ಕಂಥ ನಮ್ಮ ಯುವ ಸಮೂಹ ಪಟ್ಟಣಗೆರೆ, ರಾಜರಾಜೇಶ್ವರಿ ನಗರ, ಈ ಯಮಗೇಪುರ ವಾರ್ಡ್ನ ಕೆಂಗೇರಿ ಬ್ಲಾಕ್ನ ಎಲ್ಲ ಸದಸ್ಯರು, ಯುವಕರು ಕಿರಣ್ ಕುಮಾರ್ ವಿಚಾರದಲ್ಲಿ ಯಾಕೆ ಕಿರಣ್ ಕಿರಣ್ ಅಂತಾರೆ ಅಂತಂದರೆ ಮುಗ್ಧ ಮನಸ್ಸಿನ ಒಬ್ಬ ಯುವಕ. ರಾಜಕಾರಣದಲ್ಲಿ ಇಂಥ ಯುವಕರು ಬೆಳಿಬೇಕು, ಅವಕಾಶ ಸಿಗ್ಬೇಕು. ಅವ್ರ ಮನೆಯಲ್ಲಿ ಅವ್ರ ತಾಯಿಯವರು ಕಾರ್ಪೊರೇಟರ್ ಆಗಿದ್ದಾರೆ. ಮುಂದಿನ ದಿನಮಾನಗಳಲ್ಲಿ ಭಗವಂತ ಕಾರ್ಪೊರೇಟರ್ ಆಗಿ ನಿನ್ನ ಹಣೆಯಲ್ಲಿ ಯೋಗ ಬರೆದಿದ್ರೆ ರಿಸರ್ವೇಷನ್ ಬಂತಂದ್ರೆ ಶಾಸಕನ ಆಗ್ಲಿಕ್ಕೆ ನೀನು ಯಾವುದೇ ರೀತಿಯಾದಂಥ ಅನುಮಾನ ಪಡುವಂಥದ್ದೇನಿಲ್ಲ. ನೀನು ಎಲ್ಲೇ ಇದ್ರೂ ಸಹ ಭಗವಂತ ನಿನಗೆ ಹೆಚ್ಚಿನ ಆಯುಷ್ಯ ಆರೋಗ್ಯ ಕೊಟ್ಟು ಕಾಪಾಡಲಿ. ನಿನ್ನ ಜೊತೆ ಖಂಡಿತ ನಾನು ಹಿಂದೆನೂ ಇದ್ದೆ, ಈಗಲೂ ಇದ್ದೇನೆ, ಮುಂದೆಯೂ ಇರ್ತೇನೆ. ನಾವೆಷ್ಟೇ ಕೆಲಸದ ಒತ್ತಡ ಇದ್ದರೂ ಸಹ ಕಿರಣನ್ ವಿಚಾರ ಅಂದಾಗ ಎಲ್ಲೇ ಇದ್ರೂ ಸ್ವಲ್ಪ ಹೆಚ್ಚು ಗಮನ ಕೊಡುವಂಥದ್ದು ನನ್ನ ಕುಟುಂಬ ಸದಸ್ಯರಲ್ಲಿ ನನ್ನ ಒಡ ಹುಟ್ಟಿದ ಸದಸ್ಯರು ಏನಿರ್ತಾರೋ ಅದಕ್ಕಿಂತ ಹೆಚ್ಚಿನ ಪ್ರಾಮುಖ್ಯತೆಯನ್ನು ಕಿರಣನ್ ಕೊಡ್ತೀನಿ. ಯಾಕೆ ಅಂತಂದರೆ ಇದು ವೇದಿಕೆ ಮುಖಾಂತರ ಹೇಳುವಂಥದ್ದಲ್ಲ, ಬಾಂಧವ್ಯ ಅನ್ನುವಂಥದ್ದು ಮನಸ್ಸಿನಿಂದ ಬರಬೇಕು. ಆ ಜ್ಞಾನ ಇದ್ದರೆ ಮಾತ್ರ ಆ ಬಾಂಧವ್ಯ ಹುಕ್ಕಲಿಕ್ಕೆ ಸಾಧ್ಯ. ಎಲ್ಲರಲ್ಲೂ ನನ್ನಲ್ಲಿ ಇವತ್ತು ಒಂದು ಇಪ್ಪತ್ತು ಇಪ್ಪತ್ತೈದು ಸಾವಿರ ನನ್ನ ಫೋನ್ ಕಾಂಟ್ಯಾಕ್ಟಲ್ಲಿ ಇದ್ರೂ ಸಹ ಕಿರಣ್ ಅಂತ ಆತ್ಮೀಯ ಸ್ನೇಹಿತರಿರ್ಬೋದು, ನನ್ನ ಹಿತೈಷಿ ಇರ್ಬೋದು, ಅಥವಾ ನನ್ನ ಮಾರ್ಗದರ್ಶಕ ಅನ್ನೋದಕ್ಕಿಂತ ಹೆಚ್ಚಾಗಿ ಆನಂದ್ ಗುರೂಜಿರವರು ಬಂದು ಆಶೀರ್ವಾದ ಏನು ಮಾಡೋಗಿದ್ದಾರೆ, ಆ ಥರದ ಸಾವಿರಾರು ಜನಗಳ ಯೋಗ ಮತ್ತು ಆಶೀರ್ವಾದವನ್ನು ಪಡೆದಿರ್ತಕ್ಕಂಥ ನಿನಗೆ ಭಗವಂತ ಇನ್ನೂ ಹೆಚ್ಚಿನ ಆಯುಷು ಆಯು ಆರೋಗ್ಯ ಕೊಟ್ಟು ಕಾಪಾಡಿ ಮುಂದಿನ ದಿನಮಾನಗಳಲ್ಲಿ ಒಂದು ಉನ್ನತ ಹುದ್ದೆಗೆ ಹೋಗಿ ಅವತ್ತಿನ ಕಾರ್ಯಕ್ರಮವನ್ನು ಇನ್ನೂ ಇದ್ರ ಹತ್ತು ಪಟ್ಟು ಹೆಚ್ಚಾಗಿ ಮಾಡೋಣ. ಭಗವಂತ ನಿನಗೆ ಹೆಚ್ಚು ಆಯುಷ್ ಆಯುರ ಆರೋಗ್ಯ ಕೊಟ್ಟು ಕಾಪಾಡಲಿಕ್ಕೆ ಧನ್ಯವಾದಗಳು. ಸೌಂಡ್ ಕೊಟ್ಕೊಡಿ. ಕಲ್ಲಿನ ವೀಣೆಯ ಮೀಟಿದರೇನು ನಾದವು ಹೊಮ್ಮುವುದೇ, ಮಲ್ಲಿಗೆ ಹೂಗಳು ಬಾಡಿದ ಮೇಲೆ ಪರಿಮಳ ಚೆಲ್ಲುವುದೇ ಹೇಳು, ಪರಿಮಳ ಚೆಲ್ಲುವುದೇ. ಕಲ್ಲಿನ ವೀಣೆಯ ಮೀಟಿದರೇನು ನಾದವು ಹೊಮ್ಮುವುದೇ. ಎಲೆ ಎಲೆ ಎಲ್ಲ ಹೂಗಳಾಗಿ, ಹೂಗಳೆಲ್ಲ ಬಾಣಗಳಾಗಿ ನನ್ನೆದೆಯ ಸೋಕಲೇ. ಆ ಮನ್ಮಥನೇ ನನ್ನೆದುರಾಗಿ ಮೋಹನರಾಗದಿ ನನ್ನನ್ನು ಕೂಗಿ ಛಲದಲ್ಲಿ ಹೋರಾಡಲಿ, ಎಂದಿಗೂ ಅವನು ಗೆಲ್ಲುವುದಿಲ್ಲ, ಸೋಲದೆ ಗತಿಯಿಲ್ಲ. ಕಲ್ಲಿನ ವೀಣೆಯ ಮೀಟಿದರೇನು ನಾದವೋ ಹೊಮ್ಮುವುದೇ, ಮಲ್ಲಿಗೆ ಹೂಗಳು ಬಾಡಿದ ಮೇಲೆ ಪರಿಮಳ ಚೆಲ್ಲುವುದೇ ಹೇಳು, ಪರಿಮಳ ಚೆಲ್ಲುವುದೇ. ಕಲ್ಲಿನ ವೀಣೆಯ ಮೀಟಿದರೇನು ನಾದವೋ ಹೊಮ್ಮುವುದೇ.
ಕಾಡುವ ಅಂದಕ್ಕೆ ನಾ ಕುರುಡಾಗಿ, ಪ್ರೇಮದ ಹಾಡಿಗೆ ನಾ ಕಿವುಡಾಗಿ, ನೆಮ್ಮದಿ ದೂರಾಗಿದೆ. ರೋಷದ ಬೆಂಕಿ ಒಡಲನು ನುಂಗಿ, ಶಾಂತಿಯು ನನ್ನ ಎದೆಯಲ್ಲಿ ಹಿಂಗಿ.